ஏன் மாதா ஏன் கந்தா ஓ நீ ஆட்டாட யாரும் சாவித்ரி ஜான ஜ ஆட்ட நீர் கட்டாடுக்காவித் சாவித்ரி மத்தவ நோட் எங்க கேத்தவா கேத்தேங்க சாவித்ரி கே ஏ பாய் லட்சிகோனே நீட்டாடக்கால ஆட்டாடக்கரோதடை இல்லே ಸ್ನೇಹ ಯಾಕೋ ಹೊಡೆದಿರೋದು ಯಾಕೆ ಹೊಡೆದಿರೋದು ಅಂತ ಕೇಳ್ತಾ ಇರೋದು ನಾನು ಅಲ್ಲ ನಾನೇನು ನಾ ಯಾವತ್ತರ ನಿಮ್ಮ ಮಕ್ಕಳ ಹತ್ರ ಮಾತಾಡಿದ್ದೀನ ಇಲ್ಲ ಅವ್ರ ಹತ್ರ ಜೋರಾಗಿ ಮಾತಾಡಿದ್ದೀನ ಇಲ್ಲ ಅವ್ರಿಗೊಂದು ಡೇಟ್ ಹಾಕಿದ್ದೀನ ನೀನು ಯಾಕೋ ಒಡಿಯೋದವ್ನಗ ನೀನು ಯಾರು ನಾವು ನಾವಿದ್ದೀರಿ ತಂದೆ ತಾಯಿ ಅಪ್ಪು ನಾವನ್ನೇ ಮಾತಾಡ್ತಾನೆ ಬಯ ಮುಚ್ಕೊಂಡು ಇರೋಕ್ಕಾಗಲ್ಲ ನಿನ್ನ ಮಕ್ಕಳನ್ನ ನಾನು ಯಾವತ್ತರ ಮಾತಾಡ್ಸಿದ್ದೀನ ಎಷ್ಟು ಅಷ್ಟು ನೋಡ್ಕೊಬೇಕು ನಾವೇ ಒಂದು ಡೇಟ್ ಹಾಕಲ್ಲ ನೀನು ಯಾಕೆ ಏಯ್ ಯಾಕ ಹಿಂಗೆ ಮಾತಾಡ್ತಾ ಇದೀಯಾ ಹಾಂ ಇವಾಗ ಎಲ್ಲಿಂದ ಉಟ್ಕೊಂಬಂತ ಇಷ್ಟು ದಿನದಿಂದ ಇರ್ತಿದ್ವ ನಾವು ಅವ್ರನ್ನ ಇಬ್ಬರನ್ನೂ ಸಾಕಿರೋದು ನೀನೆಲ್ಲ ಸಾಕಿರೋದು ಅದೇನು ನಮಗೇನು ಒಂದು ಡೇಟ್ ಹಾಕೋ ಅಧಿಕಾರ ಇಲ್ಲ ಹಾಕೋ ಅಧಿಕಾರ ಇಲ್ಲ ನೀವು ಸಾಕಿದ್ದೀರಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ನೀನು ಇನ್ನು ಮೇಲೆ ನನ್ನ ಮಗಳ ಮೇಲೆ ಕೈ ಮಾಡೋ ಅಧಿಕಾರ ನಿಂತಿಲ್ಲ ನೀನು ಅವಳೇ ನಿಶ್ಚಿತ ಚಿಕ್ಕಮಕು ಅವಳಗೂ ಬುದ್ಧಿ ಬಂದದೆ ಏನೋ ನೀವು ಹೊಡೆದ ಬಡಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಲು ಅವಾಗ ಯಾರೋ ನೋಡ್ತಾರೆ ಯಾರು ನೋಡ್ತಾರೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು ಲೈ ಏನೋ ಗೋಸ್ಕ ಏನೋ ಮಾತಾಡ್ತಾ ಇದೆಯಾ ಯಾಕೋ ಹಾಂ ನಾವು ಸಾಕಿರೋದು ಅವಳನ್ನ ನೀನೆಲ್ಲ ಸಾಕಿರೋದು ಹೀಗೆಲ್ಲ ಮಾತಾಡ್ಬೇಡ ನೀನು ಅದ್ಯಾಕೆ ಹಂಗೆ ಮಾತಾಡ್ತಾ ಇದ್ಯಾ ಅದೇ ನಾ ಏನಕ್ಕೆ ಅಧಿಕಾರ ಇಲ್ಲ ಒಂದು ಹಾಕೋ ಅಧಿಕಾರ ಇಲ್ಲ ಹಾಂ ಎತ್ತಿರೋ ಮಗು ಕಾತ್ರ ಒಂದು ಹಾಕಿದ್ರೆ ಅವಾಗ ನಿಂಗೆ ಚುರುಕು ಅಂತಿರೋದು ನೀನು ಎತ್ತಿರೋ ಮಗು ಅಲ್ಲಲ್ಲ ಅವಳು ನಿಂಗೆ ಯಾಕೆ ಚುರುಕು ಅಂತದೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು ಸುಮ್ಮನೆ ಇರಬೇಕು ಇವಾಗಿನ ಕಾಲಾಗೆ ಹೆಣ್ಮಕ್ಳು ನಾ ಎಷ್ಟು ಹುಷಾರಾಗಿ ನೋಡ್ಕೊಂಡ್ರು ಏನೇನೋ ಒಂದೊಂದು ಅನಾಹುತ ಆಗ್ತದೆ ಸುಮ್ಮನೆ ಇರೋಕ್ಕಾಗಲ್ಲ ನೀನು ನಾ ಏನಕ್ಕೆ ಗೊತ್ತಿದ್ದೀರಿ ನೀನು ಯಾಕೆ ಬಾಯಿ ಮುಚ್ಕೊಂಡು ನಿಂತ್ಕೊಂತ ಅಂತ ಹೇಳಿರೋದು ನಿಂಗೆ ಆಯ್ತಾ ಏನಪ್ಪ ನಿಂದು ನಾನು ಆವಾಗಿಂದ ನೋಡ್ತಾ ಇದ್ದೀನಿ ಬಲೆ ಆರಾಡ್ತಾ ಇದೆಯಾ ಏನು ನಿನ್ನ ಕತೆ ಏಯ್ ಮಕ್ಕಳು ಮಕ್ಕಳಾಗಿರ್ಬೇಕು ಸುಮ್ಮನೆ ಬಾಯ್ ಮುಚ್ಕೊಂಡ ಅಲ್ಲ ಇದೇನಪ್ಪ ಇದ್ದಕ್ಕಿದ್ದಂಗೆ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ನಿಂತ ಹಾಂ ಆವಿಂದ ನಮಗೆ ಸಾಕಿರೋದೆ ಚಿಕ್ಕಪ್ಪನೂ ಚಿಕ್ಕಮ್ಮನು ಹಾಂ ನೀವು ತಿಂದಿರಾ ಉಂಡ್ರಾ ಮಲಗಿದ್ದೀರಾ ಎತ್ತಿದಿರಾ ಸ್ಕೂಲ್ಗೆ ಓದ್ತೀರಾ ಬರ್ತೀರಾ ಅಂತ ಒಂದು ದಿವ್ಸನೂ ಕೇಳ್ದೋನಲ್ಲ ಇವಾಗ ಬಂದೇ ನೀನು ಮಾತಾಡ್ತಾ ಇದೀಯಾ ನಾವು ಯಾವತ್ತಿದ್ರೂ ಅವ್ರ ಮಕ್ಕಳೇ ತಿಳ್ಕೊಂಬಿಡು ಅವ್ರಿಷ್ಟ ಸಾಕವ್ರೆ ನಮ್ಮನ್ನ ಒಂದು ಡೇಟ್ ಹೊಡೆಯೋ ಅಧಿಕಾರನೂ ಅದೇ ಅವ್ರಾ ನೀನ್ ಇಲ್ಲೆಲ್ಲ ಹಿಂಗೆ ಬಂದು ಮಾತಾಡಬೇಡಪ್ಪ ಚೆನ್ನಾಗಿರಲ್ಲ ನೋಡು ನೀನು ಮದುವೆ ಆಗಿ ಹೋಗೋ ಹುಡುಗಿ ಅವಳಿ ಇನ್ನೂ ಎರಡು ದಿನ ಇರೋಳು ಅವಳನ್ನ ಹೆಂಗೆ ನೋಡ್ಕೊಬೇಕು ಅಂತ ನನಗೆ ತಿಳಿದು ಇಷ್ಟಿನಿಂದ ಜವಾಬ್ದಾರಿ ಇರಲಿಲ್ಲ ಇವಾಗ ಜವಾಬ್ದಾರಿ ತಗೊಂಡಿದ್ದೀನಿ ನನ್ನ ಮಕ್ಕಳನ್ನ ಯಾರು ಬರೆಯೋದು ಒಳಿಯೋದು ಮಾಡಿಕೊಡ್ದು ಅಷ್ಟೇ ಸಾಕು ಬಾಯಿ ಮುಚ್ಚಬೇಕು ತೆಗಿಬೇಡ ಬಾಯ್ನ ಏನೋ ಸಾಕು ದೊಡ್ಡದು ಮಾಡೋದು ಮಾತಾಡ್ತಾ ಇದ್ಯಾ ಏಯ್ ಸುಮ್ಮನೆ ಇರ್ಬೇಕು ನೀನು ನೋಡ ಚಿಕ್ಕೊನೆಯ ನಾನು ಒಳ್ಳೆ ಹೇಳ್ತಾ ಇದ್ದೀನಿ ನನ್ನ ಮಕ್ಕಳು ಸುದ್ದಿಕ್ ನೀನು ಬರಬೇಡ ಹಾಗಾದ್ರೆ ಅವ್ರು ಏನಾರ ತಪ್ಪು ಮಾಡಿದೀನಾ ತಪ್ಪು ಮಾಡಿದೀನಾ ನಾವೇನು ಮಾತಾಡ್ಕೊತ ನಾನಿದ್ದೀನಿ ಗೀತಾ ಅವಳೆ ನೋಡ್ಕೊಂತಾಳೆ ನಾನಿದ್ದೀನಿ ಆಯಿತಾ ಇನ್ನು ಮೇಲೆ ನೀನು ನನ್ನ ಮಕ್ಕಳನ್ನ ಮಾತಾಡ್ತೋದಾಗ್ಲಿ ಒಡಿಯೋದಾಗ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ ನೋಡಪ್ಪ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಸುಮ್ಮನೆ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು ಬಾಯಿ ಮುಚ್ಕೊಂಡೇ ಇರೋದು ಒಂದು ಮಾತು ಹೇಳ್ಬೇಕು ಹೇಳ್ತೀನಿ ಅಷ್ಟೇ ನನ್ನ ನಂತ ಅಪ್ಪನೂ ಅಮ್ಮನಿದ್ದಂಗೆ ನಾನು ಅವರೇ ಹೇಳ್ದಂಗೆ ಕೇಳೋದು ನೀನು ಹೇಳ್ದಂಗೆ ಕೇಳಲ್ಲ ಯಾರ ಅಪ್ಪನೂ ಅಮ್ಮನು ಯಾರ ಅಪ್ಪನ ಅಮ್ಮನು ಇವರೇ ನಮ್ಮ ಅಮ್ಮನು ಅಲ್ಲಿಗೆ ನಾವು ನನಗೆ ಅವಶ್ಯಕತೆ ಇಲ್ಲ ನಿಮ್ಮ ಬಗ್ಗೆ ಏನು ಹೇಳ್ಬೇಕಂತ ನನಗೆ ಅನಿಸ್ತಾನೂ ಇಲ್ಲ ಇವರೇ ನಮ್ಮ ಅಮ್ಮನು ನೀನು ಹೇಳ್ದಂಗೆ ಕೇಳಕ್ಕೆ ನಾನು ರೆಡಿ ಇಲ್ಲ ಯಾವ ಲೆಕ್ಕನು ಇಲ್ಲ ಇಲ್ಲ ಏರಾಂಕಾರ ನಿಂತ ಸ್ವಂತ ತಂದೆ ಎದುರುಗಡೆ ಮಾತಾಡ್ತೀಯ ನೀನು ಜಾಸ್ತಿ ದುರಾಕಾರ ನಿಂತ ನಿಮ್ಗೆ ಒಂದ್ ಸ್ವಲ್ಪನೂ ನೀ ನನಗೆಲ್ಲ ನೀರ್ ತಿಳ್ ನೀನ ಸಾಕಿದಾರೆ ಸಾವಿತ್ರಮ್ಮನು ಸಾವಿತ್ಮ್ನು ಎದೆ ಕುಡಿತು ನೀನ್ ದೊಡ್ಡೋಳಾಗಿರೋದು ನೀನು ಒಂಥರ ವಿಶೇಷ ವಿಶೇಷ ಜಂತು ಇದ್ದಂಗೆ ನೋಡ್ತಾರಪ್ಪ ಹೆಂಗೆಲ್ಲ ಮಾತಾಡ್ತಾಳೆ ಇವಳು ನೋಡೋ ಚಿಕ್ಕನೆ ಸ್ನೇಹ ನಾ ಒದಾಗ್ಲಿ ಬರಿಯೋದಾಗ್ಲಿ ಮಾಡ್ತೀನಿ ಅಂದರೆ ನಾನು ಸುಮ್ಮನೆ ಇರಲ್ಲ ಲೇ ನೀನು ಇಷ್ಟು ಮಾತಾಡಿದ್ಮೇಲೆ ನಿನ್ನ ಮಗಳನ್ನ ನಾನು ಮಾತಾಡ್ಸ್ತೀನ ಯಾವ ಕಾಲಕ್ಕೆ ಮಾತಾಡ್ಸ್ಬೇಕಾ ಇವತ್ತೇ ಅವಳು ನನ್ನ ಪಾಲಕ್ಕೆ ಸತ್ತೋದ್ಲು ನೋಡ್ದೀರಪ್ಪ ಹೆಂಗ್ ಮಾತಾಡ್ತಾನೆ ಏನ ಸತ್ತೋದ್ಲಾಗಿದ್ದಂತೆ ಇದ್ಯಾ ಹೌದಾ ನನ್ನ ಹೆಂಡತಿ ರಕ್ತನ ಹಾಲು ಮಾಡಿ ಕುಡ್ಸಿ ಸಾಕಿರೋದು ಅವಳು ವಿಶು ಜಂತು ಇದ್ದಂಗೆ ಅವಳು ಆಯಿತಾ ಅವಳು ನೂರು ತಪ್ಪು ಮಾಡ್ಕೊಂಡು ಹೋಗ್ಲಿ ಏನಾದರೂ ಮಾಡ್ಕೊಳ್ಳಿ ನಾನು ಯಾವತ್ತೂ ಅವಳು ಮಾತಾಡ್ಸಲ್ಲ ನೀನು ಹೇಳಿದ್ಯಲ್ಲ ಮಾತಾಡ್ಸಬೇಡ ಅಂತ ಅಷ್ಟೇ ಸಾವಿತ್ರಿ ಸುಮ್ಮನೆ ಮನೆಗೆ ಬೇಡ ಅಪ್ಪನ ತಿಳಿದ್ರೆ ಮನ್ಸಿಗೆ ಬೇಜಾರು ಮಾಡ್ಕೊತಾರೆ ಅವ್ಳು ಏನಾದರೂ ಮಾಡ್ಕೊಂಡ್ಲಿ ಬಿಟ್ಟು ಬಿದ್ದು ಹೋಗ್ಕೊಂಡ್ಲಿ ಇನ್ನ ಮೇಲೆ ಮಾತಾಡ್ಸ್ಬೇಡ ಅವಳನ್ನ ಸರಿ ಮಾವ ಆಯ್ತು ಮಾತಾಡ್ಸೋಕೆ ಹೋಗ್ಬೇಡ ಪ್ರಾಣ ಓದ್ತಾ ಇದ್ರು ನೀನು ಏನಮ್ಮ ಅಂತ ಕೂಡ ಮಾತಾಡ್ಸಬೇಡ ಅವನಿಷ್ಟು ಮಾತಾಡಿದ್ಮೇಲೆ ನಾವು ಮಾತಾಡ್ಸಿದ್ರೆ ನಮ್ಗೆ ಜಾಗ್ದಾಗ ಬೆಲೆ ಇಲ್ಲ ಅಂತ ಇನ್ನು ಇದನ್ನು ದೊಡ್ಡದು ಮಾಡಿದ್ರೆ ಅಪ್ಪನವ್ರಿಗೆ ಹೋಗ್ತದೆ ಅಪ್ಪನ ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊತಾನೆ ಸರಿ ಬಿಡು ಮಾವ ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮ್ಗೆ ನನ್ನ ಕೆಲಸ ಈ ಅಪ್ನ ಬುದ್ಧಿ ಅಂದ್ರೆ ಅಂತಂದ್ರೆ ನೀವೇ ನಿಂಗೆ ಮಾತಾಡ್ತಾ ಇದ್ದೀರಾ ಅಲ್ಲ ಮಗೀತಾ ಅವ್ರವ್ರ ಮಕ್ಕಳು ಅವ್ರವ್ರ ಕೆಚ್ಚು ಆಯ್ತಾ ನಾವ್ಯಾಕ ನಾವೇನೋ ಆ ಮಗು ನಮ್ಮ ಮಗುವೇ ನಾವೇ ಸಾಕಿದ್ವು ಅಂತ ಏನೋ ಒಂದು ಡೇಟ್ ಹಾಕದ್ನಿ ಇವ್ನು ಇಷ್ಟು ಮಾತಾಡಿದ್ಮೇಲೆ ನಮಗೆ ನಮ್ಮ ಕೆಲಸ ಆಯ್ತಪ್ಪ ಸ್ವಾಮಿ ತಪ್ಪಾಯ್ತು ಇನ್ನು ನಿನ್ನ ಮಕ್ಕಳು ಸುದ್ದಿಕ್ ನಾವು ಹೋಗಲ್ಲ ಆಯ್ತಾ ಮಕ್ಕಳು ಅನ್ಬೇಡಪ್ಪ ಮಗಳು ಅಂತ ಹೇಳು ನಾನು ಯಾವತ್ತಿದ್ರು ನಿಮ್ಮ ಮಗಳೇ ಲೈ ನೀ ಲೈ ನೀ ಎತ್ತಿಲ್ದಿರೋ ನಾಯಿಗೆ ಯಾಕೆ ಹೊಚ್ಬೇಕು ನಾಯಿಗಿರೋ ನೀ ಎತ್ತು ಮುನ್ಸಿಂಗಿಲ್ಲ ಇವಾಗ ಸಮಾಧಾನ ಏನೇನಿಂಗ ಅಣ್ಣ ತಮ್ಮಂದ್ರ ಮತ್ತೆ ಜಗಳ ತನ್ನ ಇವಾಗ ಸಮಾಧಾನ ನಿಂತ ಎಷ್ಟು ಅಷ್ಟು ನೋಡ್ಕೋ ಆಯಿತಾ ನಿನ್ನಿಂದ ಈ ಮನೆಗೆ ಯಾರೂ ಲೆಕ್ಕಕ್ಕಿಕ್ಕಿಲ್ಲ ನಿನ್ನ ಕೆಲಸ ನೀನು ನೋಡ್ಕೋ ನನಗೆ ಬುದ್ಧಿ ಹೇಳಕ್ಕೆ ಬರಬೇಡ ನೀನು ನೀನು ಈ ಜನ್ಮದಾಗಂತೂ ಉದ್ದಾರ ಆಗಲ್ಲ ಉದ್ದಾರ ಅಂತೂ ಆಗೋದೇ ಇಲ್ಲ ಅದು ನನಗೆ ಬಿಟ್ಟಿತ್ತು ನಿನ್ನಿಂದ ಕಲಿಬೇಕಾಗಿರೋದೇನಿಲ್ಲ ಏನೇ ಏನೇ ಮಾಡ್ತಾ ಇದೆಯಾ

ಸರ್ ಅಷ್ಟೇ ಸರ್ ಇಲ್ಲಿ ಇಲ್ಲೇ ಇದ್ದಾರೆ ಮೇಡಮ್ ಬನ್ನಿ ಆ ಪ್ರೆಗ್ನೆಂಟ್ ಆಪರೇಷನ್ ಇತ್ತಲ್ವಾ ಸರ್ ಅದಕ್ಕೆ ಕೇಳೋಣ ಅಂತ ಬಂದೆ ಎಷ್ಟೊತ್ತು ಇಟ್ಕೊಳ್ಳೋಣ ಅಂತ ಒಳಗಡೆ ಇದಾರೆ ಕೇಳೋಕೆ ಮೇಡಮ್ ಒಬ್ಬರೇ ಅಲ್ವಾ ಇರೋದು ಸರ್ ಸಂಜೆ ಒಬ್ರು ಬರ್ತಾರೆ ಸರ್ ಹೌದಾ ಸರಿ ಮೇಡಮ್ ಇಬ್ಬರಿಗೂ ಒಂದೇ ಸರಿ ಇಟ್ಕೊಂಡ್ಬಿಡಿ ಮೇಡಮ್ ಅವಾಗೊಬ್ರು ಅವಾಗೊಬ್ರು ಅಂತಂದ್ರೆ ತುಂಬಾ ರಿಸ್ಕ್ ಆಗುತ್ತೆ ಅದೇ ಸರ್ ಸಿಜರಿಯನ್ ಏನ್ ಕೇಸು ಅದೇ ಅದೇ ಸರ್ ಏನ್ ಸರ್ ಅದು ಶಬ್ದ ಅರ್ಷ ಸರ್ ಅರ್ಷ ಸರ್ ಏನಾಯ್ತು ये नहीं तो सर? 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 ओह माय गॉड सर, केमिकल ब्लास्ट हो बिजी थे सर? अच्छे सर, अच्छे सर, अच्छे सर। मैडम, इडकुली, इडकुली मैडम। सरी देन है सर, सर? मैडम मॉर्निंग शायद कुली मैडम, नडीर मैडम, एमरजेंसी नडीरी मैडम। सरी देन सर करने के तकलीफ है? फर्स्ट एमरजेंसी